ಡ್ರೋನ್ ಪ್ರತಾಪ್ ಅವರು ಒಬ್ಬ ಮನುಷ್ಯನಿಗೆ ಅಷ್ಟರ ಮಟ್ಟಿಗೆ ತಾಳ್ಮೆ ಇರೋದಕ್ಕೆ ಸಾಧ್ಯನಾ?
ಅವರು ತಾಳ್ಮೆ ಇರೋ ಹಾಗೆ ನಟಿಸ್ತಾರೆ ಅಂತ.
ಹಾಗಾದ್ರೆ ಡ್ರೋನ್ ಪ್ರತಾಪ್ ಅವರು ಇಷ್ಟು ದಿನ ನಾಟಕ ಮಾಡ್ಕೊಂಡೇ ಅಲ್ಲಿದ್ದಾರೆ.
50-50.
ಸೊ ಡ್ರೋನ್ ಪ್ರತಾಪ್ ಅವ್ರ ಜೊತೆ ಇದ್ರೆ ನನಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಡ್ರೋನ್ ಜೊತೆ ಸಂಗೀತ ಇದ್ದಾರೆ ಅನ್ನೋ ಚರ್ಚೆ.
ಅವರ ಪ್ರಕಾರ ಯಾರು ವೀಕ್ ಅಂತ ಇರ್ತಾರೋ ಅವ್ರನ್ನ ಜೊತೆಲಿ ಹಾಕೊಂಡು ಓಡಾಡ್ತಿರ್ತಾರೆ. ಅವ್ರಿಗೆ ಹೈಲೈಟ್ ಆಗಿರೋದು ತುಂಬ ಇಷ್ಟ ಆಗುತ್ತೆ.
ಇವಾಗ ಇನ್ನೊಂದು ಡ್ರೋನ್ ಪ್ರತಾಪ್ ಅವರು, ಅವರಿಗೆ ಸಾಕಷ್ಟು ಫ್ಯಾನ್ಸ್ ಇದ್ದಾರೆ, ನೋಡ್ತಾ ಇದ್ದೀರಾ? ಫ್ಯಾನ್ ಪೇಜಸ್ಸನ್ನು ನೀವು ನೋಡ್ತಾ ಇದ್ದೀರಾ? ನಿಮ್ಗೆ ಅನ್ನಿಸ್ತಾ ಅಲ್ಲಿ ಇರುವಾಗ ಅಂದ್ಕೊಂಡಿದ್ರ ಈ ರೇಂಜ್ಗೆ ಇದೆ ಇಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಫ್ಯಾನ್ಸ್ ಅಂತ?
ಸಿ, ಫ್ಯಾನ್ಸ್ ಯಾವ ರೀತಿಯಲ್ಲಿ ಬೇಕಾದರೂ ಇರ್ಬೋದು.
ಹ್ಮ್ ಹ್ಮ್.
ನಾವು ಹೋಗೋದಕ್ಕಿಂತ ಮುಂಚೆನೆ ಅವ್ರದ್ದೊಂದು ಏನೋ ಇನ್ಸಿಡೆಂಟ್ ಆಗಿದೆ ಅಂತ ಗೊತ್ತಿತ್ತು, ಏನು ಅಂತ ಗೊತ್ತಿರಲಿಲ್ಲ, ಹೆಸರು ಗೊತ್ತಿತ್ತು.
ಹೌದು ಹೌದು ಹಾಂ ಹೌದು.
When you are not an artist but you have made name ಅಂತಂದರೆ you are already ಒಂದು ಕಿಲಾಡಿ.
hmm hmm hmm. <laughs>
ಸೊ ನಿನಗೆ ಆಲ್ರೆಡಿ ಒಂದಷ್ಟು ಜನ ಇದ್ದೇ ಇರ್ತಾರೆ.
ಓಕೆ
ಅದು ಪಾಸಿಟಿವ್ ಆಗಿರುತ್ತೋ ನೆಗೆಟಿವ್ ಆಗಿರುತ್ತೋ ಸೆಕೆಂಡ್ರಿ.
ಓಕೆ ಓಕೆ.
ಸೊ ಆಲ್ರೆಡಿ ಇರ್ತಾರೆ.
ಹ್ಮ್
ನೀನು ಅಲ್ಲಿ ಮಾಡುವಂಥ ಕೆಲಸಗಳಿಂದ ಮೆಚ್ಕೊಳ್ಳೋಂಥವ್ರು ತೆಗೊಳ್ಳೋವಂಥವ್ರು ತುಂಬ ಜನ ಇರ್ತಾರೆ.
ಹ್ಮ್ ಹ್ಮ್
ಸೊ ನೀನು ಇನ್ನೋಸೆಂಟ್ ಸ್ಮೈಲ್ ಇಟ್ಕೊಂಡು ತುಂಬ ಕ್ಯಾಲ್ಕುಲೇಟಿವ್ ಆಗಿ ಆಟ ಆಡ್ತಾ ಇರಬೇಕಾದ್ರೆ ಆ ಜನಕ್ಕೆ ಇನ್ನೂ ಜಾಸ್ತಿ ಇಷ್ಟ ಆಗ್ತಾರೆ.
ಹ್ಮ್ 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 ಹ್ಮ್
ಅದೊಂದು ಕ್ಯಾಲ್ಕುಲೇಷನ್ ಇತ್ತು ಒಳಗಡೆ, ಅದೇನು ತಪ್ಪಾಗಿಲ್ಲ ನನಗೆ.
ಹ್ಮ್.
So my calculations are almost right.
Okay. ಇನ್ನೊಂದು ಡ್ರೋನ್ ಪ್ರತಾಪ್ ಅವರು ಯಾವಾಗಲೂ ಒಂಥರ ಬುದ್ಧನ್ ಥರ ಇರ್ತಾರೆ, ಏನೇ ಆದರೂ ಕೂಡ ರಿಯಾಕ್ಟ್ ಮಾಡಲ್ಲ. ಎಷ್ಟೇ ಬೇಸರ ಆದರೆ ಅವರಷ್ಟಕ್ಕೆ ಬಾತ್ರೂಮಲ್ಲಿ ಹೋಗಿ ಬೇಸರ ಹೊರ ಹಾಕ್ತಾರೆ ಅಥವಾ ಅವರಷ್ಟಕ್ಕೆ ಸೈಲೆಂಟ್ ಆಗಿರ್ತಾರೆ. ಒಬ್ಬ ಮನುಷ್ಯನಿಗೆ ಅಷ್ಟರ ಮಟ್ಟಿಗೆ ತಾಳ್ಮೆ ಇರೋದಕ್ಕೆ ಸಾಧ್ಯನಾ ಅಂತ?
ಬಹಳಷ್ಟು ಸಲ ನನಗನ್ಸಿದ್ದು ಅವರು ತಾಳ್ಮೆ ಇರೋ ಹಾಗೆ ನಟಿಸ್ತಾರೆ ಅಂತ.
ಹ್ಮ್. ಓಕೆ.
ಯಾಕಂದರೆ ಯಾವುದೇ ವ್ಯಕ್ತಿ ಆಗಿರ್ಬೋದು, ಆ್ಯಂಡ್ ಅಷ್ಟೇ ತಾಳ್ಮೆ ನಿಜಕ್ಕೂ ಇದ್ದಿದ್ದೇ ಆಯಿತು ಅಂತಂದರೆ, ನಮ್ಮ ಟೀಮ್ ಲೀಡರ್ ಅವ್ರು ಆಗಿದ್ದಾಗ ನಾನೊಂದು ವಿಚಾರಕ್ಕೆ ಅವ್ರ ಹತ್ರ ಜಗಳ ಮಾಡ್ತೀನಿ, ಆವಾಗ ಅವರು ಬುಕ್ಕನ್ನು ಬಿಸಾಕಿ ಹೋಗ್ತಿರ್ಲಿಲ್ಲ.
ಹ್ಮ್. ಹಾಂ.
ಅದನ್ನ ನೀನು ಬಿಸಾಕ್ಬಿಟ್ಟು ಹೋಗೋಷ್ಟು ಕೆಪಾಸಿಟಿ ನಿನಗಿದೆ ಅಂತಂದರೆ ನೀನು ತಾಳ್ಮೆ ಇರೋ ಥರ ನಾಟಕ ಮಾಡ್ತಿದ್ಯಾ ಅಂತ ಅರ್ಥ.
ಹ್ಮ್. ಓಕೆ. ಹಾಗಾದ್ರೆ ಡ್ರೋನ್ ಪ್ರತಾಪ್ ಅವರು ಇಷ್ಟು ದಿನ ನಾಟಕ ಮಾಡ್ಕೊಂಡೇ ಅಲ್ಲಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ.
50-50 50-50 ಎರಡೂ ಇದೆ.
ಓಕೆ. ಹಾಂ.
ಕೆಲವೊಂದನ್ನ ನಾಟಕ ಮಾಡ್ತಾರೆ, ಕೆಲವೊಂದನ್ನ ನಿಜವಾಗ್ಲೂ ಮಾಡ್ತಾರೆ.
ಓಕೆ. ಇನ್ನೊಂದು ಬಿಗ್ ಬಾಸ್ ಮನೆಯಿಂದ ಡ್ರೋನ್ ಪ್ರತಾಪ್ ಅವರು ಮತ್ತೆ ಸಂಗೀತ ಅವರು ಕಣ್ಣಿಗೆ ಪ್ರಾಬ್ಲಮ್ ಆಗಿ ಹೊರಟು ಹೋಗ್ತಾರೆ. ಆಮೇಲೆ ಅವರ ವಾಪಸ್ ಬಂದಂಥ ಸಂದರ್ಭದಲ್ಲಿ ಅವರ ಬಿಹೇವಿಯರ್ ಅಲ್ಲಿ ಒಂದಷ್ಟು ಚೇಂಜ್ ಆಯಿತು ಅಂತ ನೋಡುವವರು ಹೇಳ್ತಾರೆ. ನಿರಂತರವಾಗಿ ಬಿಗ್ ಬಾಸ್ ಅನ್ನ ನೋಡೋರು. ನಿಮಗೆ ಬಿಗ್ ಬಾಸ್ ಮನೇಲಿ ಆ ಥರ ಅನ್ನಿಸ್ತಾ ಅಂತ?
ಚೇಂಜ್ ಹೌದು, ಬಟ್ ಅದಕ್ಕೆ ಮುಂಚೆಯಿಂದನೇ ಶುರುವಾಗಿತ್ತು. ಎಸ್ಪೆಷಲಿ ಪ್ರತಾಪ್ ಯಾವಾಗ ಆ ವೋಟಿಂಗಲ್ಲಿ ಅವ್ರಿಗೆ ಸಪೋರ್ಟ್ ಇದೆ ಅನ್ನೋದನ್ನು ಅನೌನ್ಸ್ ಮಾಡಿದ್ರು, ಆ ಸಮಯದಿಂದನೇ ಶುರುವಾಯಿತು ಸ್ವಲ್ಪ ಬೇರೆ ಥರ ಒಂದು ವ್ಯಕ್ತಿತ್ವನ ಹೊರಗೆ ಹಾಕುವಂಥದ್ದು. ಓ, ಸಪೋರ್ಟ್ ಸಿಗ್ತಾ ಇದೆಯಾ, ಓಕೆ ನಾನು ಇದನ್ನು ಮಾಡ್ತೀನಿ, ಇದನ್ನು ಮಾಡಿದ್ರೆ ಇನ್ನೊಂದು ಥರ ಸಪೋರ್ಟ್ ಸಿಗುತ್ತೆ, ಇದನ್ನು ಮಾಡಿದ್ರೆ ನನ್ನನ್ನು ನೋಡ್ತಾರೆ, ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೊಳ್ಳೋದಿರ್ಬೋದು, ಅಂದರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು ಅನ್ನುವಂಥದ್ದು. ಆ್ಯಂಡ್ ಸ್ವಲ್ಪ ಅದೇ ರೀತಿಯಾದ ಮೆಂಟಾಲಿಟಿ ಇರುವಂಥದ್ದು ಸಂಗೀತಾಗೆ. ಇಬ್ರಿಗೂ ಆ ಒಂದು ಸಮಯ ಸಿಕ್ಕಾಗ ಪ್ರಾಬಬ್ಲಿ ಕ್ಯಾಲ್ಕುಲೇಷನ್ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನ್ಸುತ್ತೆ. ತುಂಬ ಕ್ಯಾಲ್ಕುಲೇಟ್ ಮಾಡುವಂಥ ವ್ಯಕ್ತಿಗಳಿಬ್ರು. ಸೊ ಇಬ್ಬರು ಒಟ್ಟಿಗೆ ಸೇರಿಕೊಂಡಾಗ ಪ್ರಾಬಬ್ಲಿ ಆ ಚೇಂಜನ್ನು ತೊಗೊಂಬರೋದಕ್ಕೆ ಸಾಧ್ಯ ಆಯಿತು ಅಂತ ಅನ್ಸುತ್ತೆ.
ಇನ್ನೊಂದು ವಿಚಾರ ಸದ್ಯಕ್ಕೆ ಚರ್ಚೆ ಆಗ್ತಾ ಇರೋದು, ಸಂಗೀತ ಅವರು ಸುಮ್ಮನೆ ಪ್ರತಾಪ್ ಜೊತೆ ಇಲ್ಲ, ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ ಅನ್ನೋದು ಸಂಗೀತಾಗೆ ಗೊತ್ತಾಗುತ್ತೆ. ಸೊ ಡ್ರೋನ್ ಪ್ರತಾಪ್ ಅವ್ರ ಜೊತೆ ಇದ್ರೆ ನನಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಡ್ರೋನ್ ಜೊತೆ ಸಂಗೀತ ಇದ್ದಾರೆ ಅನ್ನೋ ಚರ್ಚೆ ಕೂಡ ಇದೆ. ಸೊ ನಿಮಗೇನು ಅನ್ಸುತ್ತೆ ಅಂತ?
It is not just drone. ಅವರ ಪ್ರಕಾರ ಯಾರು ವೀಕ್ ಅಂತ ಇರ್ತಾರೋ ಅವ್ರನ್ನ ಜೊತೆಲಿ ಹಾಕೊಂಡು ಓಡಾಡ್ತಿರ್ತಾರೆ, ಸೊ that ಅವ್ರು ಅವ್ರ ಮುಂದೆ ಹೈಲೈಟಾಗಿ ಕಾಣಿಸ್ತಾರೆ ಅಂತ.
ಅವರಿಗೆ ಸಲಾಂ ಹೊಡೆಯೋರು ಇಷ್ಟ ಆಗ್ತಾರೆ ಅಂತ.
ಹೌದು, ಅವ್ರಿಗೆ ಹೈಲೈಟ್ ಆಗಿರೋದು ತುಂಬ ಇಷ್ಟ ಆಗುತ್ತೆ, ಹಾಗಾಗಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.